ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್.
ಸರ್, ಈ ಅಯೋಧ್ಯೆ
ಅದ್ರ ಮೇಲೆ ಯಾವ ಮಾತಾಡೋದು ಸದ್ಯಕ್ಕೆ.
ಹೌದಾ? ಸ್ಟೇಟ್ದು ಸರ್, ಒಂದಷ್ಟು ನಿಗಮ ಮಂಡಳಿಗಳ ನಿಮ್ಮ ತನಕ ಬಂದಿದೆ ಆ, ಇಲ್ಲಿಂದ. ಸೊ ಕಾರ್ಯಕರ್ತರು, ಮುಖಂಡರು, ಶಾಸಕರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಯಾವಾಗ ಆಗ್ಬೋದು ಅನ್ನೋದೇನು?
ಆ ಬೇಗನೆ ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ತೀವಿ.
ಹಾಂ.
ಸರ್, ಚುನಾ ಚುನಾವಣೆಯಲ್ಲಿ ಸಚಿವರನ್ನೇನಾದ್ರು ಕಣಕ್ಕಿಳಿಸುವಂತ ಚಿಂತನೆ ಇದೆಯಾ ಸರ್ ಹೈಕಮಾಂಡ್?
ಇಲ್ಲಿ ಕೇಳಿ ನೋಡೋಣ, ಯಾಕಂದರೆ ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅಂತ ಸ್ಟೇಟ್ ಕಮಿಟಿ ನೋಡ್ತದೆ, ಎಲೆಕ್ಷನ್ ಕಮಿಷನ್, ಲೋಕಲ್ ಎಲೆಕ್ಷನ್ ಕಮಿಟಿದವ್ರು ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಇದೆ.
ಹ್ಞೂ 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 ಹ್ಞೂ
ಅಲ್ಲಿಂದ ನಮ್ಮಲ್ಲಿ ಬರ್ತದೆ, ಆವಾಗ ಯೋಚನೆ ಮಾಡೋದು.
ಹ್ಞೂ ಎಸ್, thank you.
ಓಕೆ,
Sitaram Yechury ಅವರು ಧಾರ್ಮಿಕ ಭಾವನೆಗಳನ್ನ.
ಬೇರೆಯವ್ರದ್ದು ಕೇಳಬೇಡಪ್ಪ, ನನ್ನ ನನಗೆ ಕೇಳಿ.
ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್.
ಸರ್, ಈ ಅಯೋಧ್ಯೆ
ಅದ್ರ ಮೇಲೆ ಯಾವ ಮಾತಾಡೋದು ಸದ್ಯಕ್ಕೆ.
ಹೌದಾ? ಸ್ಟೇಟ್ದು ಸರ್, ಒಂದಷ್ಟು ನಿಗಮ ಮಂಡಳಿಗಳ ನಿಮ್ಮ ತನಕ ಬಂದಿದೆ ಆ, ಇಲ್ಲಿಂದ. ಸೊ ಕಾರ್ಯಕರ್ತರು, ಮುಖಂಡರು, ಶಾಸಕರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಯಾವಾಗ ಆಗ್ಬೋದು ಅನ್ನೋದೇನು?
ಆ ಬೇಗನೆ ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ತೀವಿ.
ಹಾಂ.
ಸರ್, ಚುನಾ ಚುನಾವಣೆಯಲ್ಲಿ ಸಚಿವರನ್ನೇನಾದ್ರು ಕಣಕ್ಕಿಳಿಸುವಂತ ಚಿಂತನೆ ಇದೆಯಾ ಸರ್ ಹೈಕಮಾಂಡ್?
ಇಲ್ಲಿ ಕೇಳಿ ನೋಡೋಣ, ಯಾಕಂದರೆ ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅಂತ ಸ್ಟೇಟ್ ಕಮಿಟಿ ನೋಡ್ತದೆ, ಎಲೆಕ್ಷನ್ ಕಮಿಷನ್, ಲೋಕಲ್ ಎಲೆಕ್ಷನ್ ಕಮಿಟಿದವ್ರು ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಇದೆ.
ಹ್ಞೂ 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 ಹ್ಞೂ
ಅಲ್ಲಿಂದ ನಮ್ಮಲ್ಲಿ ಬರ್ತದೆ, ಆವಾಗ ಯೋಚನೆ ಮಾಡೋದು.
ಹ್ಞೂ ಎಸ್, thank you.
ಓಕೆ,
Sitaram Yechury ಅವರು ಧಾರ್ಮಿಕ ಭಾವನೆಗಳನ್ನ.
ಬೇರೆಯವ್ರದ್ದು ಕೇಳಬೇಡಪ್ಪ, ನನ್ನ ನನಗೆ ಕೇಳಿ.